ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಗಾದೆಗಳ ವಿಸ್ತರಣೆ ಯಾವ ರೀತಿ ಮಾಡಿದರೆ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಮೊದಲು ಗಾದೆಯ ಪೀಠಿಕೆ ನೋಡ್ತಾ ಹೋಗೋಣ. ನಿಮ್ಮೊಂದು 5 ತೆರನಾಗಿರ್ತಕ್ಕಂಥ ಗಾದೆಯ ಪೀಠಿಕೆ ತೋರಿಸ್ತಾ ಹೋಗ್ತೇನೆ, ಅದೇ ಥರ ವಿವರಣೆ ಮಾಡ್ತಾ ಹೋಗ್ತೇನೆ. ಹಾಗೆ ಈ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟವಾಯ್ತಾ, ಇಷ್ಟವಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಶೇರ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಿಮಗೆ ಯಾವ ಒಂದು ಗಾದೆ ಮಾತನ್ನು ವಿಸ್ತರಣೆ ಮಾಡಬೇಕು ಅಂತಕ್ಕಂಥದ್ದು ಕಾನ್ಸ್ಟ್ಲಿ ಕೌಂಟ್ ಮಾಡಿ, ರೈಟ್? ಹಾಗಾದ್ರೆ ನೋಡಿ, ಗಾದೆಯ ಪೀಠಿಕೆ ಹೇಗೆ ಬರೆಯಬೇಕು ಅಂತ ನೋಡಿದಾಗ ಮೊದಲನೇದಾಗಿ ಈ ಒಂದು ಪೀಠಿಕೆ, 5 ಪೀಠಿಕೆ ಹೇಳ್ತೀನಿ. ನಿಮ್ಗೆ ಯಾವ್ದಾದ್ರು ಒಂದು ಪೀಠಿಕೆಯನ್ನು ಬರೀತಾ ಹೋದ್ರೆ ಈ ಒಂದು ಪೀಠಿಕೆ ಬರೆದಾಗ ಏನಾಯ್ತು, ಒಂದು ಮಾರ್ಕ್ ಬರಲಿಕ್ಕೆ ಸಾಧ್ಯ, ರೈಟ್? ನೋಡೋಣ, ಪೀಠಿಕೆ 1, ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಗಾದೆಗಳನ್ನು ಐದನೆಯ ವೇದಗಳೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು, ರೈಟ್? ಹಾಗಾದ್ರೆ ಎರಡನೇ ಇದಾದ್ರೂ ಬರ್ರಿ, ಅಥವಾ ನಿಮ್ಗೆ ಯಾವ ಸುಲಭ ಆಗುತ್ತೋ ಅದು ಬರಿತಾ ಹೋಗ್ರಿ. ಇನ್ನೊಂದು ಪೀಠಿಕೆ 2 ನೋಡಿಲ್ಲಿ, ಗಾದೆಗಳು ಆಕಾರದಲ್ಲಿ ವಾಮನನಂತೆ ಕಂಡರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ತೋರುತ್ತದೆ. ಅಂತಹ ಗಾದೆಯಲ್ಲಿ ಮೇಲಿನ ಗಾದೆ ಮಾತು ಕೂಡ ಒಂದಾಗಿದೆ ಅಂತಕ್ಕಂಥದ್ದು ಬರೀತಾ ಹೋಗಿ. ಓಕೆ, ಆನಂತರ ಮೂರನೇ ಪೀಠಿಕೆ ನೋಡಿ. ಈ ಮೂರನೇ ಪೀಠಿಕೆ, ಗಾದೆಗಳು ನಮ್ಮ ಹಿರಿಯರಿಂದ ಬಂದ ಬಳುವಳಿ. ಗಾದೆಯನ್ನು ನಮ್ಮ ಹಿರಿಯರು ತಮ್ಮ ಅನುಭವದಿಂದ ರಚಿಸಿದ್ದಾರೆ. ಇವು ಸರ್ವಕಾಲಿಕ ಸತ್ಯ. ಗಾದೆಗಳು ಚಿಕ್ಕದಾದರೂ ವಿಶಾಲವಾದ ಅರ್ಥವನ್ನು ಒಳಗೊಂಡಿದೆ ಅಂತಕ್ಕಂಥದ್ದು. ಓಕೆ, ಅಥವಾ ಈ ಪೀಠಿಕಾದ್ರೂ ಬರ್ರಿ. ನಾಲ್ಕನೇ ಪೀಠಿಕೆ ನೋಡಿ, ಗಾದೆಗಳು ನಾಣ್ಣುಡಿ ಲೋಕೋಕ್ತಿಗಳಿಗಿಂತಲೂ ಪ್ರಸಿದ್ಧವಾಗಿವೆ. ಜನಸಾಮಾನ್ಯರ ಅನುಭವದ ಸಾರವೇ ಗಾದೆಗಳು ಎಂದು ಹೇಳಿದರೆ ತಪ್ಪಾಗಲಾರದು ಅಂತಕ್ಕಂಥದ್ದು. ಇಲ್ಲ ಐದನೇ ಪೀಠಿಕೆ ಆದ್ರೂ ಬರ್ರಿ. ಇಲ್ಲಿ ನೋಡಿ, ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ ತೋರಿಸಿದ್ನಲ್ಲ, 5 ಪೀಠಿಕೆಗಳಲ್ಲಿ ಒಂದನ್ನು ಬರೀರಿ ಮೊದಲು, ಓಕೆನಾ? ಈ ರೀತಿಯಾಗಿ ಒಂದು ಪೀಠಿಕೆ ಬರೀರಿ, ಅದಾದ ನಂತರ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತಕ್ಕಂಥದ್ದು. ಇಲ್ಲೋದ್ರೆ ಮೊದಲು ಪೀಠಿಕೆ ಬರೀಬೇಕಾಗುತ್ತೆ, ಹೌದಾ? ಪೀಠಿಕೆ, ಗಾದೆ ವಿಸ್ತರಣೆ ಮತ್ತು ಉಪಸಂಹಾರ ಮೂರು ಬರೀಬೇಕಾಗುತ್ತೆ. ನಾನು ಪೀಠಿಕೆ ಆಲ್ರೆಡಿ ನಾನು ಹೇಳಿದಿನಲ್ಲ, ಆ ಪೀಠಿಕೆಯಲ್ಲಿ 5 ಪೀಠಿಕೆಗಳಲ್ಲಿ ಯಾವುದಾದ್ರು ಒಂದು ಪೀಠಿಕೆಯನ್ನು ಆಯ್ಕೆ ಮಾಡಿ ಇಲ್ಲಿ ಬರಿತಾ ಹೋಗಿ, ಓಕೆನಾ? ನಾನೊಂದು ಪೀಠಿಕೆಯಲ್ಲಿ ಬರೆದೇನೆ. ಗಾದೆಗಳು ವೇದಗಳಿಗೆ ಸಮಾನ,
ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಗಾದೆಗಳನ್ನು ಐದನೆಯ ವೇದಗಳೆಂದು ಕರೆಯುತ್ತಾರೆ ಅಂದಾಗ ಪೂರ್ಣ ಒಂದು ಅಂಕ ಬರಲಿಕ್ಕೆ ಸಾಧ್ಯ. ಅದಾದ ನಂತರ ಗಾದೆ ವಿಸ್ತರಣೆ ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ಗಾದೆ ವಿಸ್ತರಣೆ ಮಾಡಬೇಕಾಗತ್ತೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಪ್ರಪಂಚದಲ್ಲಿ ಪ್ರತಿಯೊಬ್ಬನು ಹಣವನ್ನಾಗಲಿ ವಸ್ತು ಆಸ್ತಿಯನ್ನಾಗಲಿ ಗಳಿಸಲು ಇಷ್ಟಪಡುತ್ತಾನೆ. ಆದರೆ ಅದನ್ನು ಬಳಸುವಾಗ ಸ್ವಾರ್ಥಿಯಾಗಿ ಎಲ್ಲವನ್ನೂ ತನ್ನ ಸುಖಕ್ಕೆ ಬಳಸಲು ಇಚ್ಛಿಸುತ್ತಾನೆ. ಇದು ಮಾನವ ಸ್ವಭಾವ. ಆದರೆ ಮನುಷ್ಯ ಹಾಗೆ ಬದುಕಬಾರದು. ಲೋಭಿಯಾಗಿ, ಸ್ವಾರ್ಥಿಯಾಗಿ, ಜಿಪುಣನಾಗಿ ಬಾಳುವ ಬದಲು ಸಾಧ್ಯವಾದಷ್ಟು ದಾನ ಧರ್ಮ ಮಾಡಿ ಇತರರ ಕಷ್ಟಗಳಿಗೆ ನೆರವಾದರೆ ದೇವರಿಗೆ ಪ್ರಿಯನಾಗುತ್ತಾನೆ. ಈ ರೀತಿ ಪರೋಪಕಾರ ಮಾಡಿದರೆ ಅದರ ಪ್ರತಿಫಲ ಇದ್ದೇ ಇರುತ್ತದೆ. ಇಲ್ಲಿ ದಾನ ಶ್ರೇಷ್ಠತೆಯನ್ನು ಈ ಗಾದೆ ತಿಳಿಸುತ್ತದೆ ಅಂತಕ್ಕಂಥದ್ದು. ಓಕೆನಾ? ಇದು ಗಾದೆ ವಿಸ್ತರಣೆ ಆಯಿತು. ಕೊನೆಗೆ ನಾವು ಉಪಸಂಹಾರ, ನಮ್ಮ ಅಭಿಪ್ರಾಯ ಬರಬೇಕಾಗತ್ತೆ. ಓಕೆನಾ? ಇಲ್ಲಿ ನೋಡಿ, ಮಾನವರಾದ ನಾವು ಸ್ವಾರ್ಥದಿಂದ ಇರದೆ ದಾನ ಧರ್ಮ ಮಾಡಿ ಇತರರಿಗೂ ಸಹಾಯ ಮಾಡುವುದರಿಂದ ನಮ್ಮಲ್ಲಿ ಪ್ರೀತಿ ಬಾಂಧವ್ಯ ಹೆಚ್ಚುತ್ತದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ತಾ ಹೋಗಿ. ಈ ರೀತಿಯಾಗಿ ಪೀಠಿಕೆ, ಗಾದೆ ವಿಸ್ತರಣೆ, ಉಪಸಂಹಾರ ಬರೆದಾಗ ನಿಮಗೆ ಪೂರ್ಣ ಅಂಕ ಬರಲಿಕ್ಕೆ ಸಾಧ್ಯ. 3ಕ್ಕೆ 3 ಅಂಕ ಬರ್ತವೆ. ಓಕೆನಾ? ಹಾಗೆ ಈ ಒಂದು ವಿವರಣೆ ತಕ್ಕಂತ ಇಷ್ಟ ಆಯ್ತು, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ರೀಚ್ ಆಗಲಿ ಸಾಧ್ಯ. ನಿಮಗೆ ಯಾವ ಒಂದು ಗಾದೆ ವಿಸ್ತರಣೆ ಬೇಕಂತ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. Thank you, thank for watching, bye.